ನಮಸ್ಕಾರ ಸ್ನೇಹಿತರೆ, ನಾನು ಶೀಲಾ ವೀರಭದ್ರಪ್ಪ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಗಂಗಾವತಿಗೆ ಬಂದೆ. ಗಂಗಾವತಿಯಲ್ಲಿ ನಮ್ಮಕ್ಕ ಇದ್ದಾಳೆ, ನನ್ನ ಒಡ ಹುಟ್ಟಿದ ಅಕ್ಕ. ನಮ್ಮ ಅಕ್ಕನ ಮನೆ, ನಮ್ಮ ಅಕ್ಕ ಅಂದರೆ ನನಗೆ ತವ್ರ ಮನೆ ಸಮ. ಇಲ್ಲಿಗೆ ಏನಕ್ಕೆ ಬಂದೆ ಅಂದರೆ ಪಂಚಮಿ ಹಬ್ಬ ಬಂತು ಇನ್ನೇನು, ಅದಕ್ಕಾಗಿ ಉಂಡೆಗಳ್ನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಅವಳಿಗೂ ಬೇಕಾಗಿತ್ತು, ನನಗೂ ಬೇಕಾಗಿತ್ತು, ಇಬ್ಬರೂ ಸೇರಿ ಒಂದತ್ರ ಮಾಡೋಣ ಅಂತ ಬಂದೆ. ಅವಳು ಅಡುಗೆಗಳಲ್ಲೆಲ್ಲ ತುಂಬ ರುಚಿಯಾಗಿ ಮಾಡ್ತಾಳೆ, ಈ ಥರ ಸಿಹಿ ತಿನಿಸುಗಳು ಭಾಳ ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ನಾನು ಇಲ್ಲಿಗೆ ಬಂದೆ. ನಾವಿಲ್ಲಿ 4 ಸೇರು ಶೇಂಗಾ, 4 ಸೇರು ಹುರಿಗಡಲೆ, 1 ಸೇರು ಬೇಸನ್ ಉಂಡಿಗೆ ಹುರಿಗಡಲೆ, ಮತ್ತು 1 kg ಎಳ್ಳು, ಮತ್ತು 1.5 kg ಕೊಬ್ಬರಿ, ಅರ್ಧ kg ಉತ್ತುತ್ತಿ, ಇವಿಷ್ಟು ಸಾಮಗ್ರಿಗಳ್ನ ಬಳಸಿ ಎಲ್ಲ ಥರದ ಉಂಡೆಗಳ್ನ ಮಾಡೋಕ್ಕೆ ತಯಾರು ಮಾಡ್ಕೊಂಡ್ವಿ. ಮೊದಲಿಗೆ 9 kg ಬೆಲ್ಲನಲ್ಲಿ ಅರ್ಧ ಬೆಲ್ಲನ ಹಾಕಿ ಪಾಕ ಮಾಡಿದ್ವಿ. 4 kg ಮುಂಚೆ ಪಾಕ ಮಾಡ್ಕೊಂಡ್ವಿ. ಇವರು ಶಾಂತಮ್ಮ ಅಂತ ಚೆನ್ನಾಗಿ ನಮ್ಮ ಅಕ್ಕಗೆ ಹೆಲ್ಪ್ ಮಾಡಿಕೊಡ್ತಾಳೆ ಈ ಥರ ದೊಡ್ಡ ದೊಡ್ಡ ಅಡುಗೆಗಳು ಎಲ್ಲ ಮಾಡಿಕೊಂಡಾಗ. ನಮ್ಮ ಅಕ್ಕನೂ ಈ ಥರದಲ್ಲಿ ಎಲ್ಲ ಎಕ್ಸ್ಪರ್ಟು ಮಾಡೋದ್ರಲ್ಲಿ. ಶೇಂಗಾ ಹುರ್ಕೊಟ್ಲು ಅಕ್ಕ, ಶಾಂತಮ್ಮ ಕ್ಲೀನ್ ಮಾಡಿದ್ಲು, ನಾನು ಮಿಕ್ಸಿ ಮಾಡಿದೆ ತರಿ ತರಿಯಾಗಿ. ಮಿಕ್ಸಿ ಮಾಡಿ ಆದಮೇಲೆ ಪಾಕ ಮಾಡೋಕೆ ರೆಡಿ ಮಾಡಿಟ್ಕೊಂಡ್ವಿ. ಪಾಕ ಬರೋದಕ್ಕೆ ಒಂದು ತಾಸು ಮೇಲೆ ಒಂದು 15-20 ನಿಮಿಷ ಆಯಿತು. ನಮ್ಮ ಅಕ್ಕನ ಮಗಳು ಸುಚಿತ್ರ ಅವಳು ನಮಗೆ ಹೆಲ್ಪ್ ಮಾಡಿದ್ಲು. ನಂತರ ಪಾಕ ಬರೋದು ಕಾಯೋದಕ್ಕೆ ತುಂಬ ಟೈಮ್ ಹಿಡೀತು. ಅಷ್ಟರಲ್ಲಿ ಎಲ್ಲ ಮಿಕ್ಸಿಂಗ್ ಬೌಲ್ಗಳಿಗೆ ತರಿ ತರಿಯಾಗಿ ಮಾಡಿದ ಶೇಂಗಾ ಪೌಡ್ರನ್ನ ಹಾಕ್ಕೊಂಡ್ವಿ. ಅದಕ್ಕೆ ಏಲಕ್ಕಿ ಪೌಡ್ರು, ಶುಂಠಿ ಪೌಡ್ರು ಮತ್ತು ಒಣ ಕೊಬ್ಬರಿನ ಚೆನ್ನಾಗಿ ತುರ್ಕೊಂಡಿದ್ವಿ, ಹಾಕ್ಕೊಂಡ್ವಿ. ಇದೆಲ್ಲ ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ವಿ. ತುಪ್ಪ ಹಾಕೋದ್ರಿಂದ ಉಂಡೆ ಮಾಡುವಾಗ ಭಾಳ ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕಿದ್ವಿ. ಅದನ್ನೆಲ್ಲ ಚೆನ್ನಾಗಿ ಕೈಯಾಡಿಕೊಂಡು ನಂತರ ಕಸಕಸಿ ಮರ್ತ್ಬಿಟ್ಟಿದ್ವಿ. ಕಸಕಸಿ ಹುರ್ಕೊಟ್ಲು ನಮ್ಮಕ್ಕ. ಕಸಕಸಿ ಹಾಕಿ ಕೈಯಾಡಿ ಆಮೇಲೆ ಪಾಕ ಬಂತು, ಬೆಲ್ಲದ ಪಾಕ. ಉಂಡೆ ಪಾಕಕ್ಕೆ ಒಂದೆಳೆ ಪಾಕ ಬರಬೇಕು. ನಮ್ಮಕ್ಕ ಇದರಲ್ಲಿ ಎಕ್ಸ್ಪರ್ಟು, ಆಕೆ ಚೆನ್ನಾಗಿ ಮಾಡ್ತಾಳೆ. ಬಂತು ಪಾಕ. 1.5 ತಾಸು ಕಾದ್ವಿ ಪಾಕ ಬರೋದಕ್ಕೆ. ನಂತರ ಜರಡಿ ಹಿಡಿದು, ಹರಳಿರ್ತಾವಲ್ಲ ಬೆಲ್ಲದಲ್ಲಿ, ಜರಡಿ ಹಿಡಿದು ಚೆನ್ನಾಗೆಲ್ಲ ಮಿಶ್ರಣನ ಕಲಸಿದ್ಲು ಶಾಂತಮ್ಮ. ಎಲ್ಲ ಹೊಂದಿಕೆ ಆಯ್ತು. ನಂತರ ಶೇಂಗಾ ಉಂಡೆ ತಯಾರಾಯಿತು. ಎರಡು ಭಾಗವಾಗಿ ಮಾಡಿದ್ವಿ ಶೇಂಗಾ ಉಂಡಿನ. ಮೊದಲಿಗೆ ಒಂದು ಸಲ ಹಾಕ್ಕೊಂಡಿದ್ವಿ, ಎರಡನೇ ಸಲ ಹಾಕ್ಕೊಂಡು ಶೇಂಗಾ ಉಂಡೆ ರೆಡಿ ಮಾಡಿದ್ವಿ. ನಂತರ ಪುಟಾಣಿ ಹುರಿಗಡಲೆ ಉಂಡೆ, ಅದೇ ಬೆಲ್ಲಕ್ಕೆ ಮಾಡಿದ ಪಾಕಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ, ಇದಕ್ಕೆ ಎಳೆ ಪಾಕ ಬೇಕು ಹುರಿಗಡಲೆ ಉಂಡೆಗೆ, ಹಾಗಾಗಿ ಸ್ವಲ್ಪ ನೀರು ಹಾಕಿ ಮತ್ತೆ ಬಿಸಿ ಮಾಡಿದ್ವಿ. ಹುರಿಗಡಲೆಗೂ ಏಲಕ್ಕಿ ಪೌಡ್ರು, ಕೊಬ್ಬರಿ ಪೌಡ್ರು, ಶುಂಠಿ ಪೌಡ್ರು ಹಾಕಿ ಕೈಯಾಡಿಸಿ ಅದಕ್ಕೂ ಪಾಕ ಹಾಕಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ವಿ. ನಮಗೆ ಶಾಂತಮ್ಮ ತುಂಬ ಹೆಲ್ಪ್ ಮಾಡ್ತಾರೆ. ಅವರು ಮಾಡಿದರೆ ಭಾಳ ನೀಟಾಗೆಲ್ಲ ಕೆಲಸ ಮಾಡಿಕೊಡ್ತಾಳೆ. ಇದಕ್ಕೂ ಸಹ ತುಪ್ಪ ಹಾಕಿದ್ವಿ. ತುಪ್ಪ ಹಾಕಿ ಹುರಿಗಡಲೆ ಉಂಡೆನೂ ರೆಡಿ ಮಾಡ್ತಾಯಿದ್ದೀವಿ. ಹುರಿಗಡಲೆ ಉಂಡೆ ಕಟ್ಟಿ ನಂತರ ಮಧ್ಯಾಹ್ನಕ್ಕೆ ಊಟ ಮಾಡಿಕೊಂಡ್ವಿ. ಅಷ್ಟೊತ್ತಿಗೆ 3 ಗಂಟೆ ಆಗೋಯಿತು. ನಾವಿದನ್ನು ಬೆಳಿಗ್ಗೆ 10:30ರಿಂದ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿದ್ವಿ. ಹುರಿಗಡಲೆ ಉಂಡೆ ಆಗ್ತಾ ಇದೆ. ಹುರಿಗಡಲೆ ಉಂಡೆಗೆ ಸ್ವಲ್ಪ ಪಾಕ ಕಡಿಮೆ ಆಯಿತು ಅನ್ನಿಸ್ತು. ಅದಕ್ಕಾಗಿ ಇನ್ನೊಂದು ಸಲ ಪಾಕ ಹಾಕ್ಕೊಂಡು ಹುರಿಗಡಲೆ ಉಂಡಿನ ರೆಡಿ ಮಾಡ್ಕೊಂಡ್ವಿ. ಇದಾದ ನಂತರ ಮಾಡಿದ್ದೆ ಬೇಸನ್ ಉಂಡೆ. 2 kg ಪುಟಾಣಿಗೆ 1.5 kg ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ವಿ. ಸಣ್ಣ ಉರಿಯಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿತಾ ಬಂದ್ವಿ. ಇನ್ನೇನು ಇಳಿಸ್ಬೇಕು ಇದನ್ನು ಅನ್ನುವಾಗ ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಕೆಳಗಿಳಿಸ್ಕೊಂಡು ಮಿಕ್ಸಿಂಗ್ ಬೌಲಿಗೆ ಹಾಕಿ ಚೆನ್ನಾಗಿ ಕೈಯಾಡಿಕೊಂಡು ಮೇಲೆ ಇನ್ನೂ ಸ್ವಲ್ಪ ತುಪ್ಪ ಬೇಕಾಯಿತು. ಉಂಡೆಗಳು ಕಟ್ಟುವಾಗ ಕೈಯಿಗೆ ಹದವಾಗಿ ಬರಬೇಕಲ್ಲ, ಅದಕ್ಕಾಗಿ ಇನ್ನೂ ಸ್ವಲ್ಪ ತುಪ್ಪ ಬೇಕಾಯಿತು. ಇದಕ್ಕೆ ತುಪ್ಪ ಜಾಸ್ತಿನೇ ಬೇಕಾಗುತ್ತೆ. ಇನ್ನೂ ಸ್ವಲ್ಪ ತುಪ್ಪ ಹಾಕಿ ಬೇಸನ್ ಉಂಡಿನ ರೆಡಿ ಮಾಡಿದ್ವಿ. ಬೇಸನ್ ಉಂಡಿಗೆ ಡ್ರೈ ಫ್ರೂಟ್ಸು ಹಾಕಿದ್ವಿ. ಚೆನ್ನಾಗಿ ಬಂತು ಬೇಸನ್ ಉಂಡೆ, ಭಾಳ ಟೇಸ್ಟಿಯಾಗಿತ್ತು. ನಮ್ಮಕ್ಕ ಮಾಡೋದು ಕೇಳ್ತೀರಾ, ಅವಳು ಎಲ್ಲ ಇಂಗ್ರೀಡಿಯೆಂಟ್ ಜಾಸ್ತಿ ಹಾಕಿ ಚೆನ್ನಾಗಿ ಮಾಡ್ತಾಳೆ. ನೆಕ್ಸ್ಟ್ ಮಾಡಿದ್ದೆ ಅಂಟಿನುಂಡಿ. 2 kg ಒಣ ಕೊಬ್ಬರಿಗೆ ಅರ್ಧ kg ಉತ್ತುತ್ತಿ, 100 ಗ್ರಾಂ ಬಾದಾಮಿ, 100 ಗ್ರಾಂ ಅಂಟು, 100 ಗ್ರಾಂ ದ್ರಾಕ್ಷಿ, 100 ಗ್ರಾಂ ಗೋಡಂಬಿ ಮತ್ತು ಒಂದು ಅರ್ಧ kg ಖರ್ಜೂರ, ಒಂದು ಹತ್ರತ್ರ ಒಂದು ಅರ್ಧ kgಕ್ಕಿಂತ ಕಡಿಮೆ ತುಪ್ಪ ಇದಕ್ಕೆ ಹೋಗಿದ್ದು. ಇದನ್ನೆಲ್ಲ ಚೆನ್ನಾಗಿ ತುರ್ಕೊಂಡು ಉತ್ತುತ್ತಿ ಕುಟ್ಕೊಂಡು ಸ್ವಲ್ಪ ಸಣ್ಣ ಉರಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಹುರಿದ್ವಿ. ಖರ್ಜೂರನ ಬೀಜ ಎಲ್ಲ ಬಿಡಿಸಿ ಇದಕ್ಕೆ ಹಾಕಿದ್ವಿ. ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ಇದಕ್ಕೆ ಹಾಕಿದ್ವಿ. ಅಂಟು ಕೂಡ ಇದಕ್ಕೆ ಹುರಿದು ಹಾಕಿ ಜಾಜಿಕಾಯಿ ಪುಡಿ, ಏಲಕ್ಕಿ ಪುಡಿ ಮತ್ತು ಶುಂಠಿ ಪುಡಿ ಹಾಕಿ ಕಲಸಿ, ನಂತರ ತುಪ್ಪ ಹಾಕಿ ಬಿಸಿ ಮಾಡಿ ಕಲಸಿ ಸ್ವಲ್ಪ ಜೇನುತುಪ್ಪನೂ ಹಾಕಿದ್ವಿ. ಹಾಕಿ ಅಂಟಿನುಂಡಿನ ರೆಡಿ ಮಾಡಿದ್ವಿ. ಅಂಟಿನುಂಡಿ ಅಥವಾ ಡ್ರೈ ಫ್ರೂಟ್ಸ್ ಉಂಡೆ, ಈ ಥರ ಕೊಬ್ಬರಿ ಉಂಡೆ, ನಾವು ಇದನ್ನು ಅಂಟಿನುಂಡಿ ಅಂತ ಕರಿತೀವಿ. ಇದರಲ್ಲಿ ಅಂಟು ಹಾಕಿ ಮಾಡಿರ್ತೀವಲ್ಲ, ಅದಕ್ಕಾಗಿ ಅಂಟಿನುಂಡಿ ಅಂತ ಕರಿತೀವಿ. ನಂತರ ಮಾಡಿದ್ದೆ ಎಳ್ಳಿನುಂಡಿ. ಎಳ್ಳು ಮೊದಲಿಗೆ ಚೆನ್ನಾಗಿ ತೊಳೆದು ಒಣಗಿಸಿ ಹುರಿದಿದ್ವಿ. ನಂತರ ಇದನ್ನು ಪೌಡ್ರ್ ಮಾಡಿ ಮಿಕ್ಸಿಂಗ್ ಬೌಲಿಗೆ ಹಾಕಿ ಇದಕ್ಕೂ ಒಣ ಕೊಬ್ಬರಿ, ಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರು ಎಲ್ಲ ಹಾಕಿ ಕಲಸಿ ಮುಂಚೆನೇ ಮಾಡಿಟ್ಕೊಂಡಿರೋ ಪಾಕನ ಇನ್ನೊಂದು ಸಲ ಬಿಸಿ ಮಾಡಿ ಚೆನ್ನಾಗಿ ಹಾಕಿ ಕೈಯಾಡಿ ನಂತರ ಇದನ್ನು ಒಂದು ಉಂಡೆ ಹದಕ್ಕೆ ಬರೋವರೆಗೂ ಪಾನಕನೂ ಮತ್ತು ಎಳ್ಳು ಪೌಡ್ರನ್ನು ಹಾಕಿ ಇದರಲ್ಲಿ ಸ್ವಲ್ಪ ಅರ್ಧ kg ಬಿಳಿ ಎಳ್ಳು ಹಾಕಿದ್ದೀವಿ, ಅರ್ಧ kg ಕರಿ ಎಳ್ಳು ಹಾಕಿದ್ದೀವಿ. 1 kg ಪ್ರಮಾಣದಲ್ಲಿ ಇದನ್ನು ಮಾಡ್ತಾಯಿದ್ದೀವಿ. ಚೆನ್ನಾಗಿ ಇದನ್ನು ಕಲಸ್ಕೊಂಡು ನಂತರ ಎಳ್ಳುಂಡಿನೂ ರೆಡಿ ಮಾಡಿದ್ವಿ. ಇದನ್ನು ಮಾಡೋ ಅಷ್ಟೊತ್ತಿಗೆ ಸಂಜೆ 6:30 ಸುಮಾರಾಗಿತ್ತು. ನಮ್ಮ ಅಕ್ಕನ ಮಗಳು ಬಂದಳು. ಅವಳು ನಮಗೆಲ್ಲ ಟೀ ಮಾಡಿಕೊಟ್ಲು. ಅವಳು ಹೆಲ್ಪ್ ಮಾಡಿದ್ಲು ನಮ್ಮ ಜೊತೆಗೆ. ಎಲ್ಲ ಎಳ್ಳಿನುಂಡೆ ರೆಡಿ ಮಾಡ್ತಾಯಿದ್ದೀವಿ. ಈ ಎಲ್ಲ ಉಂಡೆಗಳನ್ನು ಮಾಡೋ ಅಷ್ಟೊತ್ತಿಗೆ ಒಂದಿನ ಪೂರ್ತಿ ಹಿಡೀತು. ನಂತರ ಪಾಕ ಇನ್ನೂ ಉಳೀತು. ಎಳ್ಳುಂಡೆ ಮಾಡಿ ಆದಮೇಲೆ ಪಾಕ ಉಳೀತು. ಆ ಪಾಕ ಏನು ಮಾಡಬೇಕು ಅಂತ ನಾನು ನಮ್ಮಕ್ಕ ಮಾತಾಡ್ತಾ ಇದ್ವಿ.
ನಾವು ಪಂಚಮಿ ಹಬ್ಬಕ್ಕೆ ಗಾರ್ಗಿ ಮಾಡ್ತೀವಿ. ಗಾರ್ಗಿ ಮಾಡೋದಕ್ಕೆ ಪಾಕ ಯೂಸ್ ಆಗುತ್ತೆ. ಹಾಗಾಗಿ ನಮ್ಮ ಅಕ್ಕನಿಗೆ ಹೇಳಿದೆ, ಆ ಪಾಕಕ್ಕೆ ಗೋಧಿ ಹಿಟ್ಟು ಹಾಕಿ ಕಲಸಿಟ್ಬಿಡಕ್ಕ, ಒಂದು ದಿವಸ ನೆನೀಲಿ ಪೂರ್ತಿ, ಆಮೇಲೆ ಗಾರ್ಗಿ ಮಾಡ್ಕೋವಂತಿ ಅಂತ ಹೇಳಿದೆ. ಸರಿ, ಅಷ್ಟೇ ಮಾಡೋಣ ಅಂತ ಹೇಳಿ ಗೋಧಿ ಹಿಟ್ಟಿಗೂ ಶುಂಠಿ ಪೌಡ್ರು, ಕೊಬ್ಬರಿ ಪೌಡ್ರು ಮತ್ತು ಏಲಕ್ಕಿ ಪೌಡ್ರು, ಸ್ವಲ್ಪ ತುಪ್ಪನೂ ಹಾಕಿ ಒಂಚೂರು ಚಿಟಿಕೆ ಸೋಡಾ ಪುಡಿ ಹಾಕಿ ಅದನ್ನು ಕಲಸಿಟ್ವಿ. ಇದನ್ನು ಒಂದಿನ ಬಿಟ್ಟು ಮಾಡಬೇಕು. ಇದು ನೆಂದರಷ್ಟು ಗಾರ್ಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಕಲಸಿಟ್ವಿ. ಇದೇ ಥರ ನನ್ನ ವೀಡಿಯೋ ನೋಡ್ತಾ ಇರಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಕರೆಕ್ಷನ್ ಮಾಡ್ಕೋತೀನಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ನಾನು ಇನ್ನೂ ಇದರಲ್ಲಿ ಕಲಿಯೋದು ತುಂಬ ಇದೆ. ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ಗಳ್ನ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಫ್ರೆಂಡ್ಸಿಗೆ ತಿಳಿಸಿ. ನನ್ನೆಲ್ಲ ಉಂಡೆಗಳು ನಿಮಗೆ ಇಷ್ಟ ಆಗಿರ್ಬೋದು. ಇದ್ರಾಗೆ ಏನಾದರೂ ನಿಮಗೆ ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಅಳತೆ ಎಲ್ಲ ಹೇಳ್ತೀನಿ ನಾನು. ಧನ್ಯವಾದಗಳು.